ಮನುಷ್ಯ ಇರೋ ತನಕ ಇರ್ತಾನೆ, ಎಂಜಾಯ್ ಮಾಡ್ಬಿಟ್ಟು ಸತ್ತೋಗ್ಬಿಡ್ಬೇಕು.
ಹೇಗಿದೆ
ನಾವು ಹಳ್ಳಿಯಿಂದ ಚಾಮರಾಜನಗರದಿಂದ ಬಂದಿರೋದು, ತುಂಬ ಸಂತೋಷ ಆಯ್ತು ನೋಡೋಕ್ಕೋಸ್ಕರ MG road ನೋಡಬೇಕು ಅಂದ್ಬಿಟ್ಟು ಭಾಳ ಸಂತೋಷ.
ಚರ್ಚ್ ಸ್ಟ್ರೀಟ್ ಇಲ್ಲಿ MG ರೋಡ್ಗೆ? ನಿಮ್ಗೆ ಯಾರು ಹೇಳಿದ್ರು ಇಲ್ಲಿ ಇಷ್ಟು ಜನ ಇರ್ತಾರಂತ?
ಯಾಕಂದರೆ ಇಲ್ಲಿ ಅವಾಗವಾಗ ಜನ ಹೇಳ್ತಿದ್ರು, ಅದನ್ನ ನೋಡ್ಬಿಟ್ಟು ಪ್ರೋತ್ಸಾಹ ಪಡ್ಕೊಳ್ಳೋಣ ನಾನು ಕೂಡ ಖುಷಿಯಿಂದ ಅಂತ ನಾನು ಬಂದು ಸಂತೋಷ ಆಯ್ತು.
ಇದೇ ಫಸ್ಟ್ ಬಂದಿರೋದ ಇದು?
ಇದೇ ಫಸ್ಟ್ ನನಗೆ ತುಂಬ ಸಂತೋಷ.
ಹೇಗನ್ಸ್ತದೆ ಇಷ್ಟೊಂದು ಜನ ನೀವು ಬಂದಿರೋದು?
ಇದು ನೋಡಿದ್ರೆ ನನಗೆ ಭಾಳ ಸಂತೋಷ ಆಯ್ತದೆ. ಇದಕ್ಕಿಂತ ಇನ್ನೇನು, ಮನುಷ್ಯ ಇರೋ ತನಕ ಇರ್ತಾನೆ, ಎಂಜಾಯ್ ಮಾಡ್ಬಿಟ್ಟು ಸತ್ತೋಗ್ಬಿಡ್ಬೇಕು ಅಷ್ಟೇ.
ಬನ್ನಿ 2023
ಸರ್. 24 ಸರ್ ಬೆಳಗ್ಗೆ ಕಳೆದ್ರೆ ಒಂದು ಅಮ್ಮಮ್ಮ ಅಂದರೆ ಇನ್ನೊಂದೇ ಒಂದೂವರೆ ಅವರ್ಗೆಲ್ಲ 24 ಆಗುತ್ತೆ.
ಅಲ್ಲ, 2023 ಹೇಗಿತ್ತು ನಿಮಗೆ?
ಅದು ಅವಾಗಿಂದ ದುಡ್ದು ನಾವು ಕೂಡ ಮಕ್ಕಳು ಮರ್ಚು ಹಾಕ್ಕೊಂಡು ಏನೇನೋ ಮಾಡಿದ್ದೀವಿ ಕೆಲಸ ಕಾರ್ಯಗಳನ್ನೆಲ್ಲ.
ಚೆನ್ನಾಗಿತ್ತಾ?
ಆದರೆ ಇವಾಗ ಹೊಸ ವರ್ಷ ಸಂತೋಷಕ್ಕೋಸ್ಕರ ಭಗವಂತ ಮುಂದಿನ ದಿನ ದಿನಗಳನ್ನ ಒಳ್ಳೇದು ಮಾಡಿಕೊಳ್ಳಿ ಅಂದ್ಬಿಟ್ಟು ಆಕರ್ಷಣೆ ನೋಡ್ಕೊಂಡು ಸಂತೋಷ ಪಡೋಣ ಅಂದ್ಬಿಟ್ಟು
ಯಂಗ್ಸ್ಟರ್ಸ್ ಇಷ್ಟೊಂದು ಜನ ಹುಡುಗರು ಇದ್ದಾರೆ, ಏನ್ ಹೇಳಕ್ ಇಚ್ಛೆ ಪಡ್ತೀರಿ ನೀವು ಅನುಭವ?
ನಾವು ಇವರು ಎಲ್ಲರಿಗೂ ಕೂಡ ಏನೇ ಸಂತೋಷ ಫಸ್ಟು ಎಂಜಾಯ್ ಮಾಡಲಿ, ಡ್ರಿಂಕ್ಸು ಕುಡಿಬಾರ್ದು ಅಂತಲ್ಲ, ತಾಳ್ಮೆಯಿಂದ ಇರಬೇಕು.
ಎಷ್ಟು ಬೇಕೋ ಅಷ್ಟು.
ಯಾಕಂದ್ರೆ ಅವ್ನು ಬಿಡೋನ್ ಬಿಡ್ತಾನಲ್ವಾ, ಅವ್ನು ಬಿಟ್ಟಿರ್ತಾನೆ, ಅದನ್ನು ನಾವು ನಿಲ್ಲಿಸ್ಬಿಡೋಕ್ಕಾಗಲ್ಲ. ಆದರೂ ಸ್ವಲ್ಪ ಸಂತೋಷದಿಂದ ಕಮ್ಮಿ ಮಾಡ್ಕೊಂಡು ತಂದೆ ತಾಯಿ ಮಕ್ಕಳು ಅಣ್ಣ ತಮ್ಮ ಬಂಧು ಬಳಗ ಎಲ್ಲ ಚೆನ್ನಾಗಿರ್ಬೇಕು, ಫ್ರೆಂಡ್ಶಿಪ್ಪಲ್ಲೂ ಕೂಡ ಸಂತೋಷವಾಗಿರ್ಬೇಕು. ಅದೇ ನನ್ನ ದೊಡ್ಡ ಆಕರ್ಷಣೆ.
ಅಲ್ಲ, ನಿಮ್ಮ ಎನರ್ಜಿಗೆ, ಇಷ್ಟೊಂದು ಎನರ್ಜಿಗೆ ಏನ್ ಕಾರಣ ಸರ್? ಇಷ್ಟು ಒಳ್ಳೆ ಎನರ್ಜಿ.
ನಾವು ಅದೇ ಅಂತ ಯಾವ ಬ್ರ್ಯಾಂಡಲ್ಲಿ ಹೇಳೋಕ್ಕಾಗಲ್ಲ, ಯಾವ ಬ್ರ್ಯಾಂಡಾದ್ರು ಕುಡಿದು ಬಿಡ್ತೀನಿ, ಹೇಳೋಕ್ಕಾಗಲ್ಲ.
ಈಗ ಅಂದ್ರೆ ಈಗ ಪಾರ್ಟಿ ನಿಮ್ದು ಎಷ್ಟೊತ್ತಿಗೆ ಪಾರ್ಟಿ ಸ್ಟಾರ್ಟ್ ಆಗತ್ತೆ ಇವತ್ತು?
ಇವಾಗ 2, 2:10ಕ್ಕೆಲ್ಲ ಸ್ಟಾರ್ಟ್ ಆಯ್ತು. ನಮ್ಮ ಮಕ್ಕಳು ಎಷ್ಟೊತ್ತು ಕೊಡಿಸ್ತಾರೆ ಅಷ್ಟೊತ್ತಿಗೆ. ನಮ್ಮ ಮಕ್ಳಿದ್ದಾರೆ ಇಲ್ಲೇ, ನಮ್ಮ ಹೆಣ್ಮಕ್ಳು ಇಬ್ರು ಇದ್ದಾರೆ.
ಹೌದಾ? ನಿಮ್ಮ ಹೆಸರು?
ಜಸ್ಟ್ ಕರ್ತೀನಿ ಇವಾಗ ಮಾಮ
ನಿಮ್ಮ ಹೆಸರೆಂತ ಹೇಳಿ ಬನ್ನಿ. ಅಲ್ಲ, ನಿಮ್ಮ ಹೆಸರೆಂತ?
ಬಾರೆ.
ನಿಮ್ಮ ಹೆಸರೆಂತ?
ಮಹಾದೇವ್.
ಮಹಾದೇವತೆ. ಏನ್ ವರ್ಕ್ ಮಾಡ ನೀವು? ಫಾರ್ಮರಾ?
ನಾವು ಯಾವುದು ಓದಿಲ್ಲ ಸರ್, ನಾವು ಕೂಲಿ ಮಾಡ್ತೀವಿ, ಅಂದರೆ ಟೆಂಟ್ ಹೌಸ್ಗೆ ಹೋಗ್ತೀವಿ ಅಷ್ಟೇ. ಅಂದರೆ ಶಾಮಿಲು ಈ ಥರ ಪ್ಯಾರಾಕೆಟ್ ಹಾಕೋದು ಇದು.
ಅಲ್ಲ, ನಿಮಗೆ ಖುಷಿಯಾಗಿರ್ಬೇಕು ಅಂದ್ರೆ ಹೇಗೆ ಸರ್? ಕೆಲವೊಬ್ರು ತುಂಬಾ ಫ್ರಸ್ಟ್ರೇಟ್ ಆಗಿರ್ತೀವಿ ಜನ, ನೀವು ತುಂಬಾ ಇಷ್ಟು ಹ್ಯಾಪಿ ಆಗಿರ್ತೀರಲ್ಲ, ಒಂದ್ ಏನಾರು ಒಂದು ಹಿಂಟ್ ಕೊಡಿ ನಮಗೂ ಅಷ್ಟು ಹ್ಯಾಪಿ ಆಗಿರೋದಕ್ಕೆ ಜೀವನದಲ್ಲಿ.
ನಿಮ್ಗೆ ಎಲ್ಲಿ ಅಂದರೆ ನೀವು ಗೋಡಂಬಿ, ದ್ರಾಕ್ಷಿ, ಒಣ ದ್ರಾಕ್ಷಿ, ಹಾಲು ಮತ್ತು ಹಣ್ಣು ಹಂಪ್ಲ ಇಂಥವು ತಿನ್ನಿ. ಎಲ್ತಲ್ಲಿ ಒಳ್ಳೇದಿರಬೇಕು ಅಂದ್ರೆ ಅದು ತಿನ್ನಬೇಕು. ನಮ್ಮಂಥ ಬ್ರ್ಯಾಂಡ್ ಕುಡಿದ್ರೆ ಕಳ್ಳೆಲ್ಲ ಸುಟ್ಟೋಗ್ಬಿಟ್ಟು ಮೋಸ್ಟ್ಲಿ ಬರ್ನಾಗ್ಬಿಟ್ಟಾಗ ಆಗ ನಾವು ಕೂಡ ಪಶ್ಚಾತ್ತಾಪ ಪಡಬೇಕಾಯ್ತು. ಅದು ಬೇಡ ನಿಮಗೆ. ನೀವು ಒಳ್ಳೆ ಹ್ಯಾಬಿಟ್ ಮಾಡಿ, ಒಳ್ಳೇದನ್ನು ತಿನ್ನಿ, ಗುಣವಂತರಾಗಿರಿ, ಚೆನ್ನಾಗಿರಿ. ನಾವು ಕಲ್ತಿರೋ ಕಸಬು ನಮ್ಮ ತಲೆಗೆ ಸರೋಗ್ಲಿ, ಬೇರೆಯವ್ರಿಗೆ ಬೇಡ ಪಾಪ.
ಬೇಡ ಅಂತ ಒಟ್ಟಾರೆ ನಿಮ್ಗೆ MG road, brigade road ಎಲ್ಲ ನೋಡಿ ಖುಷಿ ಆಯ್ತು.
ನಾನು ನೋಡಬೇಕು ಅಂತ ಸಂತೋಷ ಆಯಿತು, ಬಂದಿದ್ದೀನಿ. ಇದು ಒಂದು ತುಂಬ ಒಳ್ಳೆ.
ಯಾರು ಕರ್ಕೊ ಬಂದ್ರೆ? ಮಕ್ಳು ಕರ್ಕೊ ಬಂದ್ರಾ?
ಹ್ಞೂ ಹ್ಞೂ
ಮಕ್ಳ ಜೊತೆ ಬಂದ್ರೆ ಆಯ್ತು. Happy new year.
okay, thank you, thank you sir, thank you, good luck.